ಓ ಡೆಣ್ಣ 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 ಏ ಓ.
ಸುಳ್ಯ ಒಂದು ಪುಟ್ಟ ತಾಲೂಕದು. ಸುಳ್ಯ ಅಂತ ಹೇಳಿದರೆ ತಕ್ಷಣ ನಮಗೆ ನೆನಪಾಗೋದು ಮಳೆ. ಎಷ್ಟೋ ಸಮಯದಿಂದ ಮಳೆ ನೋಡಬೇಕು ಮಳೆ ನೋಡಬೇಕು ಅಂತೇಳಿ ತುಂಬ ಜನ ಈ ಕಡೆ ಎಲ್ಲ ಬರ್ತಾ ಇರ್ತಾರೆ. ಇನ್ನೊಂದು ನಿಮಗೆ ತಕ್ಷಣ ನೆನಪಾಗೋದು ಅಡಿಕೆ. ಅಡಿಕೆ ಬೆಳೆಯಿಂದಾಗಿ ನಾವು ಬಹಳ ಫೇಮಸ್ ಆಗಿ ಬಿಟ್ಟಿದ್ದೇವೆ. ಹೊರಗಡೆ ಹೋಗ್ತೇವೆ ಬರ್ತೇವೆ, ಇದೆಲ್ಲ ಮಾಡ್ತಾ ಇರೋದು ಅಡಿಕೆಯಿಂದಾಗಿ. ಒಂದು ಕಾಲದಲ್ಲಿ ಸುಳ್ಯದಲ್ಲಿ ಭತ್ತ ಜಾಸ್ತಿ ಬೆಳೀತಾ ಇದ್ರು, ಆದರೆ ಇವತ್ತು ಅದು ಇಲ್ಲ. ನೀವು ಅದನ್ನು ನೋಡಲಿಕ್ಕೆ ತುಂಬ ಕಷ್ಟ. ಇವತ್ತು ಅದು ನಮಗೆ ಸಿಕ್ಕುವುದಿಲ್ಲ. ತೆಂಗಿದೆ, ಅಡಿಕೆ ಇದೆ, ಮತ್ತು ಒಂದಷ್ಟು ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ಭತ್ತ ಬೆಳೀತಾರೆ. ಮತ್ತು ರಬ್ಬರು ಮುಖ್ಯವಾಗಿ ಕೇರಳ ಇಲ್ಲಿ ಹತ್ತಿರ ಇರುವ ಕಾರಣದಿಂದಾಗಿ ಎಲ್ಲ ರಬ್ಬರ್ನವರು ಇಲ್ಲೆಲ್ಲ ಈ ಗುಡ್ಡ ಕಾಡುಗಳನ್ನೆಲ್ಲ ಕಡಿದು ಈಗ ರಬ್ಬರ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇನ್ನೊಂದು ನೀವು ಗಮನಿಸಿದರೆ ಸುಳ್ಯಕ್ಕೆ ಬಂದಾಗ ನಿಮಗೆ ಫಸ್ಟ್ ಸಿಕ್ಕುವಂಥದ್ದು ಕಾಡುಗಳು. ಅಲ್ಲಲ್ಲಲ್ಲಲ್ಲಲ್ಲಿ ಕಾಡುಗಳು, ದೊಡ್ಡ ಮಟ್ಟಿನ ಕಾಡುಗಳು. ಅದು ಅದರಲ್ಲಿ ಬೇರೆ ಬೇರೆ ಪ್ರಾಣಿಗಳು, ಪಕ್ಷಿಗಳು, ಮತ್ತು ಈ ಥರ ಎಲ್ಲ ಒಂಥರ ಸಮೃದ್ಧ ಅದು. ನೋಡಿ, ಈ ಪಯಸ್ವಿನಿ ಇದೆಯಲ್ಲ, ಈ ಪಯಸ್ವಿನಿ ಅದು ಕೊಡಗಿನ ಒಂದು ಭಾಗದಿಂದ ಹುಟ್ಟುತ್ತಾ ಬರ್ತಾ ಇದೆ. ಬಂದು ಈ ಭಾಗ ಹೀಗೆ ಹರಿದು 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 ಕೇರಳಕ್ಕೆ ಹೋಗ್ತದೆ.
ಈ ಪಯಸ್ವಿನಿ ನದಿ ಕಾರಣವಾಗಿಯೇ ಈ ಸುಳ್ಯ ಅನ್ನತಕ್ಕಂಥ ಪ್ರದೇಶ ಬಂದಿದೆ ಅಂತ ನಮ್ಮ ಹಿರಿಯರು ಹೇಳಿಕೊಂಡು ಬಂದಿರೋಂಥ ಒಂದು ಸಂಗತಿ. ಅಂದರೆ ಮಡಿಕೇರಿ ಕಡೆಯಿಂದ ಪಶ್ಚಿಮ ಘಟ್ಟದಿಂದ ಹರಿದು ಬರುವಂಥ ಈ ಪಯಸ್ವಿನಿ ನದಿ ನಮ್ಮ ಸುಳ್ಯಕ್ಕಾಗುವಾಗ ಅದು ಒಂದು ಸುಳಿಯ ರೀತಿಯಲ್ಲಿ ಹರಿತದೆ. ಅಂದರೆ ಒಂದು ಎಸ್, ಇಂಗ್ಲೀಷಿನ ಎಸ್ ಅಕ್ಷರದ ಹಾಗೆ ಅದು ಬರ್ತದೆ, ಹರಿತದೆ ಅದು. ಹಾಗೆ ಅದನ್ನು ಹೊಂದಿಕೊಂಡ ಹಾಗೆ ಈ ಸುಳ್ಯ ಅನ್ನತಕ್ಕಂಥ ಹೆಸರು ಬಂದಿದೆ ಅಂತ ನಮ್ಮವರು ಹೇಳಿದ್ದಾರೆ ಅನ್ನುವಂಥದ್ದು.
ಆದರೆ ಒಂದು ವಿಶೇಷ ನೀವು ಗಮನಿಸಬೇಕು, ಇದು ಈ ಟೈಮಲ್ಲಿ ಮಾತ್ರ ಇಷ್ಟು ನೀರು ನೋಡಿ. ನೀವು ಬೇಸಿಗೆಯಲ್ಲಿ ಬಂದರೆ ಇಲ್ಲಿ ಏನೂ ನೀರಿಲ್ಲ, ಎಲ್ಲ ಬತ್ತಿ ಬರಡಾಗಿ ಹೋಗಿರ್ತದೆ. ಇನ್ನೊಂದು, ಕುಕ್ಕೆ ಸುಬ್ರಹ್ಮಣ್ಯ ಇವತ್ತು ಕರ್ನಾಟಕದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ತುಂಬ ಫೇಮಸ್ ಆದ ಒಂದು ದೇವಸ್ಥಾನ. ಹಾಗೆ ಇಲ್ಲಿ ತುಂಬ ದೈವಸ್ಥಾನಗಳಿದೆ, ಭೂತಸ್ಥಾನಗಳಿದೆ, ಮತ್ತು ಅನೇಕ ಭೂತಾರಾಧನೆ ಇಲ್ಲಿ ಬಹಳ ಮುಖ್ಯವಾದದ್ದು. ಈ ಕಾಡಿನ ಭೂತ ದೈವಗಳು, ಕಾಡಿನ ಮಲೆ ದೈವಗಳು ಇತ್ಯಾದಿಗಳೆಲ್ಲ ಇಲ್ಲಿ ಬಹಳ ಜಾಸ್ತಿ ಇದೆ. ಹಾಗಾಗಿ ಈ ನಂಬಿಕೆಗಳು ಕೂಡ ತುಂಬ ದೊಡ್ಡ ಮಟ್ಟಿನಲ್ಲಿ ನಂಬಿಕೆಗಳು ಇತ್ಯಾದಿಗಳೆಲ್ಲ ಸುಳ್ಯದಲ್ಲಿದೆ. ನಿಮಗೆ ಇಲ್ಲಿ ಪಶ್ಚಿಮ ಘಟ್ಟ ಸಾಲು ಬರ್ತದೆ ನೋಡಿ. ಈ ಕಡೆ ನೀವು ಮುಂದಕ್ಕೆ ಹೋದರೆ, ಸ್ವಲ್ಪ ಮುಂದಕ್ಕೆ ಹೋದರೆ ಪಶ್ಚಿಮ ಘಟ್ಟದ ಸಾಲುಗಳು ಬರ್ತದೆ, ಅದು ಮುಂದಕ್ಕೆ ಹೋಗ್ತದೆ. ಮಧ್ಯೆ ಮಧ್ಯೆ ದೊಡ್ಡ ದೊಡ್ಡ ಬಂಟಮಲೆ ಮತ್ತು ಪೂಮಲೆ, ಈ ಥರದ ಕೋಳಿಕಮಲೆ ಅಂತೇಳಿ ಈ ಥರದ ಮಲೆಗಳೆಲ್ಲ ಬರ್ತದೆ. ಬಹಳ ಹಿಂದೆಯೇ ಇದು ಒಂದಷ್ಟು ಮೂಲ ನಿವಾಸಿಗಳನ್ನು ಇಟ್ಟುಕೊಂಡಿದ್ದಂತಹ ಪ್ರದೇಶ ಮತ್ತು ಇಲ್ಲಿಯ ಬಹುಸಂಖ್ಯಾತರು ಹೊರಭಾಗದಿಂದ ಬಂದವರು ಅಂತೇಳಿ ಇಲ್ಲಿಯ ಲೋಕಲ್ ಚರಿತ್ರೆಗಳು ಹೇಳ್ತಾ ಇದೆ. ಇನ್ನೊಂದು ನಾವು ಗಮನಿಸಬೇಕಾದ್ದು, ಸ್ವಾತಂತ್ರ್ಯ ಸಿಕ್ಕುವುದಕ್ಕಿಂತ ಅಂದರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857ಕ್ಕಿಂತ ಸುಮಾರು ಒಂದು 30 ವರ್ಷದ ಹಿಂದೆಯೇ ಸುಳ್ಯದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆದಿತ್ತು. ಅದು ಕಲ್ಯಾಣಪ್ಪನ ಕಾಟಕಾಯಿ ಅಂತೇಳಿ ಇವತ್ತು ಕೂಡ ಫೇಮಸ್ ಆಗಿದೆ. ಇಲ್ಲಿಯ ರಾಮಗೌಡ ಮತ್ತು ಉಳಿದ ಲೋಕಲ್ಸ್ ಎಲ್ಲ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಮಂಗಳೂರಿನವರೆಗೆ ಪಾದಯಾತ್ರೆ ಮಾಡಿಕೊಂಡು ಅಲ್ಲಿ ಅವರು ಬ್ರಿಟಿಷರನ್ನು ಸೋಲಿಸಿ ಒಂದು 10 ದಿವಸ ಆಡಳಿತ ಮಾಡಿದ ಬಗ್ಗೆ ಒಂದು ಚರಿತ್ರೆ ಇದೆ. ಇದು ಸುಳ್ಯದಲ್ಲಿ ಬಹಳ ಮುಖ್ಯವಾಗಿ ನಾವು ಕಾಣಲಿಕ್ಕಿರುವಂಥ ಚಾರಿತ್ರಿಕವಾದ ಒಂದು ಹಿನ್ನೆಲೆ ಸುಳ್ಯಕ್ಕೆ. ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದ್ದು, ತುಂಬ ಜಾತಿಗಳು ಇದೆ. ಜಾತಿಗಳು, ಧರ್ಮಗಳೆಲ್ಲ ಒಂದಷ್ಟು ಬಹುಸಂಖ್ಯಾತ ಹಿಂದೂ ಧರ್ಮಗಳಿರುವಂಥದ್ದು.
ಮತ್ತು ನಮ್ಮಲ್ಲಿ ಸಂಸ್ಕೃತಿಯಲ್ಲಿ ಇದು ಶಾರದೋತ್ಸವ ನಡ್ದದೆ, ಗಣೇಶೋತ್ಸವ ನಡ್ದದೆ, ದೀಪಾವಳಿ ಹಬ್ಬನೂ ನಡ್ಕೊಂಡಿದ್ದದೆ ಲಾಯ್ಕಲಿ. ಎಲ್ಲ ಕಾರ್ಯಕ್ರಮ ಬಾರ್ಲೆ ಹಾಕಿದೆ. ಕಬಡ್ಡಿನೂ ಆಡೆ ಆರೆ ಭಾಷೆಯಲ್ಲಿ ಕಬಡ್ಡಿ ಸಹ ಉಂಟು, ಲಗೋರಿ ಇಂಥದ್ದೆಲ್ಲ ನಮ್ಮ ಸುಳ್ಯ ತಾಲೂಕಲ್ಲಿ ನಡ್ಕೊಂಡುಂಟು.
ಅದರ ಜೊತೆಗೆ ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಜೈನರಿದ್ದಾರೆ.
ಈ ಮಸೀದಿ ಮತ್ತು ಈ ದರ್ಗಾದಲ್ಲಿ ಭಾಳ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಜಾತಿಯವರು ಬಂದು ಇಲ್ಲಿ ಪ್ರಾರ್ಥನೆ ಮಾಡುವಂತಾಗಲಿ ಈ ಸುಳ್ಯ ನಗರದಲ್ಲಿ ಭಾಳ ವರ್ಷ ಹಿಂದಿನ ನಡ್ಕೊಂಡು ಬರ್ತಾ ಇದೆ.
ನಮ್ಮ ಸುಳ್ಯದಲ್ಲಿ ತುಂಬ ದೇವಸ್ಥಾನಗಳಿದೆ. ಅದರಲ್ಲಿ ಚೆನ್ನಕೇಶವ ದೇವಸ್ಥಾನ, ಸುಳ್ಯ ನಗರ ಅಂತ ಹೇಳಿದ ತಕ್ಷಣ ನೆನಪಿಗೆ ಬರೋದು ಚೆನ್ನಕೇಶವ ದೇವಸ್ಥಾನ. ಚೆನ್ನಕೇಶವ ದೇವಸ್ಥಾನಕ್ಕೆ ಒಂದು 800 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ. 800 ಅಂದರೆ ದಾಖಲೆಗಳ ಮೂಲಕ ಅಲ್ಲದಿದ್ದರೂ 800 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ತಿಳಿದ ಮಟ್ಟಿಗೆ ಅದು ಆ ಮಧ್ಯದ ಕಾಲಘಟ್ಟದಲ್ಲಿ ಚೆನ್ನಕೇಶವ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳು ಸಿಕ್ಕುವಂಥದ್ದು. ಮತ್ತು ಇಲ್ಲಿ ಜಾತ್ರೆ ನಡೀತದೆ, ಜನವರಿ 9-10ಕ್ಕೆ ಜಾತ್ರೆ ನಡೀತದೆ. ಜಾತ್ರೆಯಲ್ಲಿ ಬೇರೆ ಬೇರೆ ಭಾಗದಿಂದ ಒಂದಷ್ಟು ಜನ ಬರ್ತಾರೆ. ತುಂಬ ಅದ್ಧೂರಿಯ ಜಾತ್ರೆ. ಸುಬ್ರಹ್ಮಣ್ಯ ಷಷ್ಠಿಯನ್ನು ಹೊರತುಪಡಿಸಿದರೆ ಚೆನ್ನಕೇಶವ ಜಾತ್ರೆಗೆ ತುಂಬ ಮಹತ್ವ ಇರುವಂಥದ್ದು.
ಸುಳ್ಯ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನವನ್ನು ಮೊದಲು ಜೈನ ರಾಜರ ಸಮಯದಲ್ಲಿ ಆಳ್ವಿಕೆ ಆದ ಸಮಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಮಧ್ವಾಚಾರ್ಯ ಪ್ರತಿಷ್ಠೆ. ಸಾಮಾನ್ಯ 600 ವರ್ಷಕ್ಕೆ ಮೊದಲಿನ ಇತಿಹಾಸ ಉಂಟು. ಚೆನ್ನ ರಾಜ ಚೆನ್ನಕೇಶವ ದೇವರನ್ನು ಪ್ರತಿಷ್ಠೆ ಮಾಡಿದ ಕಾರಣ ಚೆನ್ನಕೇಶವ ಸ್ವಾಮಿ ಅಂತೇಳಿ ದೇವರ ಹೆಸರು ಪ್ರಸಿದ್ಧಿಯಾಯಿತು.
ಇನ್ನೊಂದು ಮುಖ್ಯ ಏನು ಅಂತೇಳಿದರೆ, ತಾಳಮದ್ದಳೆ ನಮ್ಮಲ್ಲಿ ಭಾಳ ಗಮ್ಮತ್ತದು. ಅದು ಒಂದು ಕಾಲದಲ್ಲೆಲ್ಲ ಇಲ್ಲಿ ಹೆಚ್ಚು ಜನ ತಾಳಮದ್ದಳೆ ಕಲಾವಿದರು ಇದ್ದಾರೆ. ಯಕ್ಷಗಾನ ರಾತ್ರಿಯೆಲ್ಲ ನಾವು ಹೋಗಿ ನೋಡಿದ್ದು ಇದೆಲ್ಲ ನನಗೆ ಇನ್ನೂ ನೆನಪಿದೆ. ನಾವು ಈ ನೆಲದಲ್ಲಿ ಹೋಗಿ ಕೂತ್ಕೊಳ್ಳುವಂಥದ್ದು, ಅದನ್ನು ನೋಡುವಂಥದ್ದು, ಬೆಳಿಗ್ಗೆ ಹೀಗೆ ಕಣ್ಣುಜ್ಜಿಕೊಂಡು ಬರುವಂಥದ್ದು, ಇದೆಲ್ಲ ನಮಗೆ ಈಗಲೂ ಕೂಡ ನೆನಪಿದೆ. ತಾಳಮದ್ದಳೆ ಮತ್ತು ಯಕ್ಷಗಾನ ಇಲ್ಲಿ ತುಂಬ ಹಿಂದಿನಿಂದಲೇ ನಾವು ಅದನ್ನು ಗಮನಿಸ್ತಾ ಬಂದವರು.
ಶೋಭಾನು ಕೊಡುವುದು ಹಾಗೆ ಹಿಂದುಳಿದವರಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟು ಪುನಃ ಹಾಳು ಮಾಡಿದರೆ ಪುನಃ ಕೊಡಬೇಕು ಅವರಿಗೆ.
ನಾನು ಮುಖ್ಯವಾಗಿ ಇನ್ನೊಂದು ವಿಷಯವನ್ನು ನೆನಪು ಮಾಡಬೇಕಾದ್ದು ಏನಂತ ಹೇಳಿದರೆ, ಈ ಕುಣಿತ ಇದೆಯಲ್ಲ, ನಮ್ಮಲ್ಲಿ ಜಾನಪದ ಕುಣಿತಗಳು ಬಹಳ ಹಿಂದಿನಿಂದಲೇ ಇದ್ದದ್ದನ್ನು ನಾನು ಆಗ ಹೇಳಿದ ಹಾಗೆ ಈ ಮುಗೇರರು ಮತ್ತು ಇಲ್ಲಿ ನಲಿಕೆಯವರಿದ್ದಾರೆ.
ಅವರು ಮುಂದೆ ಬರಬೇಕು, ಅವರಿಗೆ ಬುದ್ಧಿ ಒಂದೇ ಸಲ ಬರುತ್ತೆ.
ಈ ನಲಿಕೆಯವರು ಅವರು ಭೂತ ಕಟ್ಟುವವರು, ನಲಿಕೆಯವರು, ಪಂಬದರು ಮತ್ತು ಪರವರು, ಮಲವರು ಅಂತೇಳಿ ಇವರೆಲ್ಲ ಬಣ್ಣಾನ್ ಅಂತೇಳಿ ಇನ್ನೊಂದು ಇದಿದೆ. ಅವರೆಲ್ಲ ಭೂತಾರಾಧನೆಯಲ್ಲಿ ತೊಡಗಿಕೊಂಡವರು. ಮತ್ತು ಅವರಲ್ಲಿ ಕೆಲವು ಕುಣಿತಗಳಿದೆ. ಇದು ಮುಖ್ಯವಾಗಿ ನಾವು ಗಮನಿಸಬೇಕಾದ್ದೇನು ಅಂತೇಳಿದರೆ, ಈಗ ಈ ಬೇಸಾಯದ ಸಮಯದಲ್ಲಿ ಸಾಮಾನ್ಯ ಬೇಸಾಯ ಎಲ್ಲ ಆದ ನಂತರ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಆನಂತರ ಎಲ್ಲ ಮಳೆ ಎಲ್ಲ ನಿಂತಿರ್ತದೆ. ಆವಾಗ ಭತ್ತ ಬಂದಿರ್ತದೆ. ಭತ್ತ ಎಲ್ಲರ ಮನೆಯಲ್ಲಿ ಭತ್ತ ಇರ್ತದೆ. ಅಂದರೆ ದೊಡ್ಡ ದೊಡ್ಡ ಮಟ್ಟಿನವರ ಮನೆಯಲ್ಲಿ ಭತ್ತ ಇರ್ತದೆ. ಈ ಕೂಲಿ ಕಾರ್ಮಿಕರು, ನಾವು ಕೃಷಿ ಕಾರ್ಮಿಕರು ಅಂತ ಏನು ಹೇಳ್ತೇವೆ, ಅವರ ಮನೆಯಲ್ಲಿ ಭತ್ತ ಇರುವುದಿಲ್ಲ. ಅದನ್ನು ಸಂಗ್ರಹಿಸುವ ಉದ್ದೇಶಕ್ಕೂ ಮತ್ತು ಇಲ್ಲಿ ಇರುವ ಈ ಯಾರು ಕೃಷಿಕರಾಗಿದ್ದಾರೋ ಅವರನ್ನು ಸ್ವಲ್ಪ ಅವರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ಇಟ್ಟುಕೊಳ್ಳುವುದಕ್ಕೋಸ್ಕರ ಈ ಕುಣಿತಗಳು ನಡೀತದೆ. ತುಂಬ ಕುಣಿತಗಳಿದೆ, ನಾವು ತುಂಬ ರೆಕಾರ್ಡ್ ಮಾಡಿದ ಕುಣಿತಗಳು ನಮ್ಮಲ್ಲಿದೆ, ತುಂಬ ಕುಣಿತಗಳಿದೆ. ಇದು ಬಹಳ ಮುಖ್ಯವಾಗಿ ನಾವು ಸುಳ್ಯದ ಭಾಗದಲ್ಲಿ ಕಾಣತಕ್ಕಂಥದ್ದಿದೆ. ಅಂದರೆ ಪ್ರಾಕೃತಿಕ ಒಂದು ಸೌಂದರ್ಯಕ್ಕೆ ನೀವು ಸುಳ್ಯವನ್ನು ಆಯ್ಕೆ ಮಾಡ್ಕೊಳ್ಬೋದು.
ಸುಳ್ಯ ಅಂದರೆ ಕುರುಂಜಿ. ಕುರುಂಜಿ ವೆಂಕಟರಮಣ ಗೌಡರನ್ನ ನೆನಪಿಸದಿದ್ರೆ ಅದು ಅಪೂರ್ಣ ಸಮೃದ್ಧಿ ಅಂತ ಹೇಳ್ಬೋದು.
ಆಧುನಿಕ ಸುಳ್ಯದ ಶಿಲ್ಪಿ ಎಂದೇ ಹೆಸರು ಪಡೆದ ಕುರುಂಜಿ ವೆಂಕಟರಮಣ ಗೌಡರು ಈ ನಾಡು ಕಂಡ ಅಪ್ರತಿಮ ಸಾಧಕ. ಆರ್ಥಿಕ ಬಡತನದೊಂದಿಗೆ ಔಪಚಾರಿಕ ಶಿಕ್ಷಣದ ಕೊರತೆ ತನ್ನನ್ನು ಬಾಲ್ಯದಲ್ಲಿ ಬಾಧಿಸಿದರು. ಅದನ್ನು ಮೀರಿ ಬೆಳೆದು ನಿಂತವರು ಶ್ರೀ ಕುರುಂಜಿಯವರು. ತನ್ನ ಅವಿರತ ಶ್ರಮ, ಸೂಕ್ಷ್ಮಗ್ರಾಹಿತ್ವ ಹಾಗೂ ಮುಂದಾಲೋಚನೆಯ ಫಲವಾಗಿ ಶಿಕ್ಷಣ ಸಂಸ್ಥೆಗಳ ನಿರ್ಮಾಣ ಮತ್ತು ಕೃಷಿ ಕ್ಷೇತ್ರದಲ್ಲಿ ಇನ್ನಿಲ್ಲದಂತಹ ಸಾಧನೆ ಮಾಡಿದವರು.
ಭಾರತದಂಥ ಕೃಷಿ ಪ್ರಧಾನವಾದ ದೇಶದಲ್ಲಿ, ಸುಳ್ಯದಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ 15,000 ಜನಸಂಖ್ಯೆ ಇರುವಂಥ ಊರಿನಲ್ಲಿ ಒಂದು ಬೃಹತ್ತಾದ ಶಿಕ್ಷಣ ಸಂಸ್ಥೆಗಳ ಸಮೂಹವನ್ನು ಸ್ಥಾಪನೆ ಮಾಡಿದ ಒಬ್ಬ ಕೃಷಿಕ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾರೆ ಅಂತ ನನಗನಿಸ್ತದೆ. ಸುಳ್ಯದ ಬೆಳವಣಿಗೆಯನ್ನು ಮತ್ತು ಕುರುಂಜಿಯವರ ವೈಯಕ್ತಿಕ ಜೀವನವನ್ನು ಪ್ರತ್ಯೇಕಿಸಿ ನೋಡುವುದಕ್ಕೆ ಸಾಧ್ಯವಿಲ್ಲ. ಒಬ್ಬ ಕೃಷಿಕನಾಗಿ ತನ್ನ ಎಲ್ಲ ಆದಾಯಗಳನ್ನು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟುವ ಮೂಲಕ ಅತಿ ದೊಡ್ಡ ಒಂದು ಶಿಕ್ಷಣ ಕಾಶಿಯನ್ನಾಗಿಸಿದಂಥ ಕೀರ್ತಿ ಇವರಿಗೆ ಸಲ್ಲುತ್ತದೆ.